ನೋಡ್ತಾ ಇದ್ದೀವಿ. Rahul Gandhi ಅವರು ಒಟ್ಟಾರೆ ಹಿಮಾಚಲ ಪ್ರದೇಶದಷ್ಟು ಮತದಾರರು ಮಹಾರಾಷ್ಟ್ರದಲ್ಲಿ ಜಾಸ್ತಿ ಆಗಿದ್ದಾರೆ ಅಂತ ವಿವರಗಳನ್ನು ನೋಡ್ತಾ ಇದ್ದೀರಿ ನಮ್ಮ ಸ್ಕ್ರೀನ್ ಮೇಲೆ. ಲೋಕಸಭಾ ಚುನಾವಣೆಗೆ ಮಹಾರಾಷ್ಟ್ರದ ಮತದಾರರ ಪಟ್ಟಿಯಲ್ಲಿದ್ದ ಒಟ್ಟು ಮತದಾರರ ಸಂಖ್ಯೆ, ಒಟ್ಟು ಮತದಾರರ ಲಿಸ್ಟ್ನಲ್ಲಿದ್ದವರು ಇವರು ಎಂಟು ಕೋಟಿ ಹತ್ತೊಂಬತ್ತು ಲಕ್ಷ, ಎಂಟು ಕೋಟಿ ಹತ್ತೊಂಬತ್ತು ಲಕ್ಷ. ಆರು ತಿಂಗಳ ನಂತರ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಎಂಟು ಕೋಟಿ ಮೂವತ್ತ್ಮೂರು ಲಕ್ಷ ಮತದಾರರಿದ್ದರು. ಎಂಟು ಕೋಟಿ ಮೂವತ್ತ್ಮೂರು ಲಕ್ಷ. ಅಲ್ಲಿಗೆ ಹೆಚ್ಚುವರಿಯಾಗಿ ಮತದಾರರ ಪಟ್ಟಿಗೆ ಹದಿಮೂರು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಮತದಾರರ ಸೇರ್ಪಡೆಯಾಗಿದೆ. ಹದಿಮೂರು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಮತದಾರರ ಸೇರ್ಪಡೆಯಾಗಿದೆ. ಇದನ್ನ ರೌಂಡ್ ಫಿಗರ್ನಲ್ಲಿ ನೋಡ್ತಾ ಇದ್ದೀರಿ. ಟು ಬಿ ಪ್ರಿಸೈಸ್ ಹೇಳಬೇಕು ಅಂದರೆ ಎಂಟು ಕೋಟಿ ಹತ್ತೊಂಬತ್ತು ಲಕ್ಷ ಎಪ್ಪತ್ತ್ಮೂರು ಸಾವಿರದ ಹದಿನೈದು ಮತದಾರರು ಲೋಕಸಭಾ ಚುನಾವಣೆಯ ಪಟ್ಟಿಯಲ್ಲಿದ್ದರೆ ಎಂಟು ಕೋಟಿ ಮೂವತ್ತ್ಮೂರು ಲಕ್ಷ ಎರಡು ಸಾವಿರದ ಏಳ್ನೂರ ತೊಂಬತ್ತು ಮತದಾರರು ವಿಧಾನಸಭಾ ಚುನಾವಣೆಯ ವೇಳೆಗೆ ಮತದಾರರ ಪಟ್ಟಿಯಲ್ಲಿದ್ದರು. ಹದಿಮೂರು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ ಎಪ್ಪತ್ತೈದು ಮತದಾರರು ಹೆಚ್ಚಾಗಿದ್ದರು. ಇನ್ನು ಇದು ಮತದಾರರ ಪಟ್ಟಿಯಲ್ಲಿದ್ದ ಮತದಾರರ ಸಂಖ್ಯೆ ಆದರೆ ಚಲಾವಣೆ ಮಾಡಿದವರು ಎಷ್ಟು, ಆ್ಯಕ್ಚುಲಿ ಹೋಗಿ ಓಟ್ ಹಾಕಿದವರು ಎಷ್ಟು? ಲೋಕಸಭಾ ಚುನಾವಣೆ ಮತ್ತು ವಿಧಾನಸಭಾ ಚುನಾವಣೆಯ ವ್ಯತ್ಯಾಸವನ್ನು ನೋಡೋದಾದರೆ ಐದು ಕೋಟಿ ಎರಡು ಐದು ಕೋಟಿ ಎರಡು ಲಕ್ಷ ಮತದಾರರು ಲೋಕಸಭೆಯಲ್ಲಿ ಓಟ್ ಹಾಕಿದ್ರು, ಐದು ಕೋಟಿ ಐದು ಲಕ್ಷ ಮತದಾರರು ವಿಧಾನಸಭೆಯಲ್ಲಿ ಓಟ್ ಹಾಕಿದ್ರು. Sixty one point two nine percent ಲೋಕಸಭೆಯಲ್ಲಿ ಮತದಾನದ ಪ್ರಮಾಣ ಆದರೆ sixty six point zero five percent ವಿಧಾನಸಭಾ ಚುನಾವಣೆಯಲ್ಲಿ ಮತದಾರರ ಮತದಾನ ಪ್ರಮಾಣ. ವ್ಯತ್ಯಾಸ ಅಬ್ಸಲ್ಯೂಟ್ ನಂಬರಲ್ಲಿ ನೋಡೋದಕ್ಕೆ ಹೋದರೆ ನಲವತ್ತೇಳು ಲಕ್ಷ ಎಂಬತ್ತು ಸಾವಿರ ಹೆಚ್ಚು ಮತದಾರರು ಮತದಾನ ಮಾಡಿದ್ರು ವಿಧಾನಸಭಾ ಚುನಾವಣೆಯಲ್ಲಿ. ಇದನ್ನೇ ಅವರು ಹೇಳೋದು. ಹಿಮಾಚಲ ಪ್ರದೇಶದಲ್ಲಿರುವ ಒಟ್ಟು ಮತದಾರರ ಸಂಖ್ಯೆ ಮೂವತ್ತೊಂಬತ್ತು ಲಕ್ಷ ಎಪ್ಪತ್ತೇಳು ಸಾವಿರ. ಮತದಾನ ಮಾಡಿದ ಮತ ಮತದಾರರ ಸಂಖ್ಯೆ ಮತದಾನ ಮಾಡಿದ ಮತದಾರರ ಸಂಖ್ಯೆ ಮೂವತ್ತೊಂಬತ್ತು ಲಕ್ಷ ಎಪ್ಪತ್ತೇಳು ಸಾವಿರ. ಇಲ್ಲಿ ಲೋಕಸಭೆಯಿಂದ ವಿಧಾನಸಭೆಗೆ ಹೆಚ್ಚುವರಿಯಾಗಿ ನಲವತ್ತೇಳು ಲಕ್ಷ ಎಂಬತ್ತು ಸಾವಿರ ಜನ ಮತದಾರರ ಮಾಡಿ ಮತದಾನ ಮಾಡಿದ್ದಾರೆ. ಹಿಮಾಚಲ ಪ್ರದೇಶದಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರ ಸಂಖ್ಯೆಗಿಂತಲೂ ಮಹಾರಾಷ್ಟ್ರದಲ್ಲಿ ಹೆಚ್ಚುವರಿಯಾಗಿ ಮತದಾನ ಮಾಡಿದವರ ಸಂಖ್ಯೆ ಜಾಸ್ತಿ ಇದೆ. ಮೂವತ್ತೊಂಬತ್ತು ಲಕ್ಷ, ರೌಂಡ್ ಫಿಗರ್ನಲ್ಲಿ ಹೇಳೋದಾದರೆ ಮೂವತ್ತೊಂಬತ್ತು ಲಕ್ಷ ಹಿಮಾಚಲ ಪ್ರದೇಶದಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರ ಸಂಖ್ಯೆ ಆದರೆ ನಲವತ್ತೇಳು ಲಕ್ಷ ಹೆಚ್ಚುವರಿ ಮತದಾರರು ಮಹಾರಾಷ್ಟ್ರದಲ್ಲಿ ಓಟ್ ಹಾಕಿದ್ದಾರೆ. ಈ ಸಂಖ್ಯೆ ಎಲ್ಲಿಂದ ಬಂತು ಅಂತ ಕೇಳ್ತಾ ಇದ್ದಾರೆ.
ಇನ್ನು ಈ ಸಂಖ್ಯೆಯಲ್ಲಿ ಎನ್ ಡಿ ಎಗೆ ಎಷ್ಟು ಓಟ್ಗಳ ಬಂದವು ಅನ್ನೋದನ್ನು ನೋಡಿದ್ರೆ, ಎನ್ ಡಿ ಎಗೆ ಎರಡು ಕೋಟಿ ನಲವತ್ತೆಂಟು ಲಕ್ಷ ಮತಗಳು ಲೋಕಸಭೆಯಲ್ಲಿ ಬಂದಿದ್ವು, ಮೂರು ಕೋಟಿ ಹದಿನೆಂಟು ಲಕ್ಷ ಮತಗಳು ವಿಧಾನಸಭೆಯಲ್ಲಿ ಬಂದಿದ್ದಾವೆ. ವ್ಯತ್ಯಾಸ ಎಷ್ಟು? ಲೋಕಸಭೆಯಲ್ಲಿ ಎನ್ ಡಿ ಎ ಪಡೆದಿದ್ದಕ್ಕಿಂತ ಎಷ್ಟು ಹೆಚ್ಚು ಮತಗಳನ್ನು ವಿಧಾನಸಭೆಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಪಡೀತು ಅಂದರೆ ಎಪ್ಪತ್ತು ಲಕ್ಷ ಮೂವತ್ತಾರು ಸಾವಿರ ಹೆಚ್ಚುವರಿ ಮತಗಳು, ಎಪ್ಪತ್ತು ಲಕ್ಷ ಮೂವತ್ತಾರು ಸಾವಿರ. ಇದೇ ಸಂಖ್ಯೆಯನ್ನು I N D A ಮೈತ್ರಿಕೂಟಕ್ಕೆ ನೋಡಿದ್ರೆ ಎರಡೂವರೆ ಕೋಟಿ ಮತಗಳನ್ನು ಲೋಕಸಭಾ ಚುನಾವಣೆಯಲ್ಲಿ I N D A ಮೈತ್ರಿಕೂಟ ಪಡೆದಿತ್ತು. ವಿಧಾನಸಭಾ ಚುನಾವಣೆಯಲ್ಲಿ ಆ ಸಂಖ್ಯೆ ಎರಡು ಕೋಟಿ ಇಪ್ಪತ್ತೇಳು ಲಕ್ಷಕ್ಕೆ ಇಳೀತು. ಅಂದರೆ ಲೋಕಸಭೆ ಮೈನಸ್ ವಿಧಾನಸಭೆ ಮಾಡಿದ್ರೆ ಇಪ್ಪತ್ತ್ಮೂರು ಲಕ್ಷ ಐದು ಸಾವಿರ ಮತಗಳು I N D A ಮೈತ್ರಿಕೂಟಕ್ಕೆ ಕಡಿಮೆಯಾದವು ಕಡಿಮೆಯಾದವು. ಈ ಎಲ್ಲ ಕಾರಣಗಳಿಗಾಗಿ ಎನ್ ಡಿ ಎ ಮೈತ್ರಿಕೂಟ ವಿಧಾನಸಭಾ ಚುನಾವಣೆಗಳಲ್ಲಿ ಒಂದು ಲ್ಯಾಂಡ್ ಸ್ಲೈಡ್ ವಿಕ್ಟರಿಯನ್ನು ಪಡೆಯಿತು. ನೂರ ಮೂವತ್ತೆರಡು ಬಿಜೆಪಿ, ಐವತ್ತೇಳು ಶಿವಸೇನೆ ಶಿಂಧೆ ಬಣ, ನಲವತ್ತೊಂದು N C P Ajit Pawar ಬಣ. ಇದು ಹೆಂಗಾಯ್ತು ಅನ್ನುವ ಪ್ರಶ್ನೆಯನ್ನ ವಿಪಕ್ಷ ನಾಯಕ Rahul Gandhi ಕೇಳ್ತಾ ಇದ್ದಾರೆ. ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಹೆಂಗಾಯ್ತು ಅಂದರೆ ಅಫ್ಕೋರ್ಸ್ ಚುನಾವಣಾ ಪ್ರಕ್ರಿಯೆಯನ್ನು ಪಾರದರ್ಶಕವಾಗಿ ಇಡಬೇಕಾಗಿರುವಂಥದ್ದು ಒಂದು ಆರೋಗ್ಯವಂತ ಪ್ರಜಾಪ್ರಭುತ್ವದ ಲಕ್ಷಣ. ವಿಪಕ್ಷಗಳು ಏನಾದ್ರು ಪ್ರಶ್ನೆ ಕೇಳಿದ್ರೆ, ಮಾಹಿತಿ ಕೇಳಿದ್ರೆ ಚು ಎಲೆಕ್ಷನ್ ಕಮಿಷನ್ ಕೊಡಬೇಕು. ಆ ವಿಷಯದಲ್ಲಿ ಎರಡನೇ ಮಾತೇ ಇಲ್ಲ. ಕೇವಲ ಮತದಾರರ ಸಂಖ್ಯೆ ಜಾಸ್ತಿಯಾಗಿದ್ದು ಮಹಾರಾಷ್ಟ್ರದಲ್ಲಿ ಲೋಕಸಭೆ ವರ್ಸಸ್ ವಿಧಾನಸಭೆಯ ಟ್ರಜೆಕ್ಟರಿನೇ ಚೇಂಜ್ ಮಾಡಿಬಿಡ್ತಾ, ಅಥವಾ ಗ್ರೌಂಡ್ ಲೆವೆಲ್ನಲ್ಲಿ ಬೇರೆ ಕಾರಣಗಳಿದ್ವಾ?
ಅಜಿತ್ ನೋಡಿ, ಇದನ್ನು ಎರಡು ಪಾರ್ಟಲ್ಲಿ ನೋಡೋ ಅವಶ್ಯಕತೆ ಇದೆ ಇಡೀ ರಾಹುಲ್ ಗಾಂಧಿಯ ಭಾಷಣವನ್ನು. ಒಂದು, ಈಗ ಅವ್ರು ಹೇಳ್ತಿದ್ದಾರೆ ಇಲ್ಲ ಮುಖ್ಯ ನ್ಯಾಯಮೂರ್ತಿಗಳನ್ನು ಹೊರಗಿಟ್ಟು ಚುನಾವಣಾ ಆಯೋಗದ ಆಯುಕ್ತರನ್ನು ನೇಮಿಸ್ತಕ್ಕಂಥ ಒಂದು ಪ್ರಕ್ರಿಯೆ ನಡೀತು. ಈಗ ಹಿನ್ ನಾನು ಯಾವುದನ್ನು ಸಮರ್ಥಿಸ್ಕೊಳ್ತಾ ಇಲ್ಲ. ಯಾವುದೇ ಸರ್ಕಾರ ತನಗೆ ವಿರುದ್ಧವಾಗಿರ್ತಕ್ಕಂಥ ಚುನಾವಣಾ ಆಯುಕ್ತರನ್ನು ನೇಮಿಸುತ್ತೆ ಅಂತ ನನಗನ್ಸಲ್ಲ.
ಹ್ಞೂ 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 ಎಸ್
ನೀವು ಮುಖ್ಯ ಕಾರ್ಯದರ್ಶಿನೇ ನೇಮಿಸೋಕೆ ಹಿಂದೆ ಮುಂದೆ ಮಾಡ್ತಾರೆ, ಚುನಾವಣಾ ಆಯುಕ್ತರು ಎಷ್ಟು ಮುಖ್ಯ ಅನ್ನೋದು ಗೊತ್ತಿರಲ್ವ? ಈಗ ಅದರಲ್ಲಿ ಮುಖ್ಯ ನ್ಯಾಯಮೂರ್ತಿಗಳನ್ನು ಹೊರಗಿಟ್ಟು ಮಾಡಿದ್ದು ಸರಿಯೋ ತಪ್ಪು ಚರ್ಚೆ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಅದರ ಅರ್ಥ ಇಲ್ಲ ಚುನಾವಣಾ ಆಯುಕ್ತರು ಪೂರ್ತಿಯಾಗಿ ಸರ್ಕಾರದ ಯಾವುದೇ ರೀತಿಯಾಗಿ ಪೂರ್ತಿ ಪಾರದರ್ಶಕತೆಯಿಂದ ನಡೆಸ್ತಾ ಇದ್ದಾರೆ, ಸರ್ಕಾರಕ್ಕೂ ಅವ್ರಿಗೂ ಡೀಲಿಂಕ್ ಇದೆ, ಅದನ್ನು ಯಾರೂ ಹೇಳಲಿಕ್ಕೆ ತಯಾರಿರಲ್ಲ. ಯಾಕಂದರೆ ಇವತ್ತಿನ ವ್ಯವಸ್ಥೆಗಳು ಹೇಗೆ ನಡೀತವೆ ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. But can chief election commissioner tamper the election process?
ಇವತ್ತಿನ ಟೆಕ್ನಾಲಜಿಕಲ್ ಸಂದರ್ಭದಲ್ಲಿ ಯಾರೋ ಒಬ್ಬರು ಚುನಾವಣಾ ಆಯುಕ್ತರಾಗಿ ಬಂದರು, ಮೂರು ಜನ ಇರ್ತಾರೆ ಚುನಾವಣಾ ಆಯುಕ್ತರು, ಇಡೀ ವ್ಯವಸ್ಥೆ ಸರ್ಕಾರದ್ದೇ ಇರುತ್ತೆ, ಚುನಾವಣಾ ಆಯೋಗದ ವ್ಯವಸ್ಥೆ ಏನು ಸಪ್ರೇಟ್ ಆಗಿರಲ್ಲ.
ಹೌದು.
ಆ ಸಂದರ್ಭದಲ್ಲಿ ಯಾರೋ ಒಬ್ಬರು ಬಂದು ಕುಳಿತರು ಅನ್ನುವ ಕಾರಣಕ್ಕೋಸ್ಕರ ಟ್ಯಾಂಪರ್ ಮಾಡಬಹುದಾ? ಇದೊಂದು ಪ್ರಶ್ನೆ. ಇದನ್ನು ಪಕ್ಕಕ್ಕಿಟ್ಟು Rahul Gandhi ಮಾತನಾಡ್ತಾ ಇರ್ತಕ್ಕಂಥ ಏನು ಅನೇಕ ವಿಷಯಗಳಿವೆ. He has he has every right to speak, ಅದರಲ್ಲೇನು ಪ್ರಶ್ನೆನೇ ಬರಲ್ಲ. ಆದರೆ ನೋಡಿ, ನೀವು ಅಂಕಿ ಸಂಖ್ಯೆಗಳನ್ನು ತೆಗೆದು ನೋಡಿ. ಈಗ ನೀವು ಮಹಾರಾಷ್ಟ್ರದ ಅಂಕಿ ಸಂಖ್ಯೆಗಳನ್ನೇ ತೆಗೆದುಕೊಂಡ್ರೆ ಹದಿಮೂರು ಪಾಯಿಂಟ್ ಇಪ್ಪತ್ತೊಂಬತ್ತು ಲಕ್ಷ ಎಕ್ಸ್ಟ್ರಾ.
ಓಕೆ. ಹ್ಞೂ ಹ್ಞೂ ವೋಟರ್ಸ್ ಆ್ಯಡ್ ಆಗಿರೋದು,
ನೋಡಿ, ಪ್ರತಿಯೊಂದು ಚುನಾವಣೆಯಿಂದ ಚುನಾವಣೆಗೆ ಭಾರತದಲ್ಲಿ ಮತದಾರರ ಸಂಖ್ಯೆ ಜಾಸ್ತಿ ಆಗುತ್ತೆ, ಮತದಾರರ ಪಟ್ಟಿ ಪರಿಷ್ಕರಣೆ ಆಗುತ್ತೆ, ಇವೆಲ್ಲ ಸಂಗತಿಗಳು ನಡೀತವೆ.
ಮತದಾರರ ಸಂಖ್ಯೆ ಜಾಸ್ತಿ ಆಗುತ್ತೆ. ನಾವು ಪರ್ಸೆಂಟೇಜ್ ನೋಡೋದಕ್ಕೆ ಹೋದ್ರೆ ಒಂದೂವರೆ ಪರ್ಸೆಂಟ್ ಜಾಸ್ತಿ ಆಗಿದೆ ಪ್ರಶಾಂತ್.
ಪ್ರಿಸೈಸ್ ನೋಡಿ, ನೀವು ಹದಿಮೂರು ಪಾಯಿಂಟ್ ಟ್ವೆಂಟಿ ನೈನ್ ಲ್ಯಾಕ್ ಅಂದರೆ ನೀವು ಅದನ್ನು ಟೂ ಏಯ್ಟಿ ಏಯ್ಟ್ ಡಿವೈಡ್ ಮಾಡಿದರೆ ಎವ್ರೇಜ್ ನಾಲ್ಕು ಸಾವಿರದ ಆರುನೂರ ಹದಿನಾಲ್ಕು ಮತಗಳು ಪ್ರತಿಯೊಂದು ಕ್ಷೇತ್ರದಲ್ಲಿ ಜಾಸ್ತಿ ಆಗಿವೆ.
ಎಸ್, ಇನ್ನೂರ ಎಂಬತ್ತೆಂಟು ವಿಧಾನಸಭಾ ಕ್ಷೇತ್ರಗಳಿದಾವೆ ಮಹಾರಾಷ್ಟ್ರದಲ್ಲಿ.
ಟೂ ಏಯ್ಟಿ ಏಯ್ಟ್ ನೀವು ಎವರೇಜ್ ತೆಗೆದುಕೊಂಡ್ರೆ ಕೆಲವೊಂದು ಕಡೆ ಏಳು ಸಾವಿರ ಆಗಿರ್ಬೋದು, ಕೆಲವು ಹಾಗಿದ್ದ ಸಂದರ್ಭದಲ್ಲಿ ನಿಮ್ಗೆ ಎರಡು ನೂರ ಎಂಬತ್ತೆಂಟರಲ್ಲೂ ನಾಲ್ಕು ಸಾವಿರದ ಆರುನೂರ ಹದಿನಾಲ್ಕು ಓಟ್ಗಳಿಂದ ಬಿ ಜೆ ಪಿ ಜಯಗಳಿಸಿದೆಯಾ?
ಎಸ್ ಎಸ್ ಹ್ಞೂ
ನೀವು ನೀವು ಇದು ಆರ್ಗ್ಯುಮೆಂಟ್ ನೋಡಲೇಬೇಕಲ್ಲ.
ಕರೆಕ್ಟ್.
ನೀವು ಎವರೇಜ್ ಔಟ್ ತೆಗೆದುಕೊಂಡ್ರೂ ಕೂಡ ಹಾಗಿದ್ರೆ ನಾಲ್ಕು ಸಾವಿರದ ಆರುನೂರ ಹದಿನಾಲ್ಕು ಮತಗಳಿಂದ ನೀವು ಸೋತಿದ್ರ, ಅಲ್ಲಿಗೆ ಆ ಆರ್ಗ್ಯುಮೆಂಟ್ ಕ್ವಶನೇಬಲ್ ಅಂತಕ್ಕಂಥದ್ದಾಗತ್ತೆ. ನೀವು ನಾನು ಕರ್ನಾಟಕದ ಡೇಟಾ ನೋಡ್ತಾ ಇದ್ದೆ, ನೀವೀಗ ಹೇಳ್ತಾ ಇದ್ದಾಗಲೇ ನಾನು ಕರ್ನಾಟಕದ data two thousand twenty three assembly election ಕರ್ನಾಟಕದಲ್ಲಾಗಿದ್ದ ಮತದಾನದ ಪ್ರಮಾಣ ಎಷ್ಟು?
Okay okay ಹ್ಞೂ
ಎಪ್ಪತ್ತ್ಮೂರು ಪಾಯಿಂಟ್ ಹತ್ತೊಂಬತ್ತು ಪರ್ಸೆಂಟ್
ಓಕೆ ಹ್ಞೂ ಹ್ಞೂ
ಲೋಕಸಭಾ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ. ಒಂದು ವರ್ಷದ ನಂತರ ಲೋಕಸಭಾ ಚುನಾವಣೆ ನಡೆಯುತ್ತೆ. ಎವರೇಜ್ ಎಷ್ಟು? Sixty nine point two three. ಅಂದರೆ ನಿಮ್ಗೆ ನಾಲ್ಕು ಪರ್ಸೆಂಟ್ ಓಟಿ, ನಾಲ್ಕು ಬೇಡ, ಮೂರು ಪರ್ಸೆಂಟ್, ಮೂರು ಮೂರುವರೆ ಪರ್ಸೆಂಟ್ ಓಟಿನ ಡಿಫ್ರೆನ್ಸ್ ಇಡಿರಿ.
ಹ್ಞೂ
ನಾನು ಕೇಳ್ತಿರೋ ಪ್ರಶ್ನೆ, ಪ್ರತಿಯೊಂದು ರಾಜ್ಯದ ವಿಧಾನಸಭಾ ಮತ್ತು ಲೋಕಸಭಾ ನೀವು ಹೆಂಗೆ ಚುನಾವಣೆಗಳ ಕೆಳಗಡೆ ಬರ್ತಾ ಹೋಗ್ತವೆ. ಈಗ ನೀವು local body elections, corporation election ನಡೆಸಿ ನಿಮಗೆ ಎಂಬತ್ತು ಪರ್ಸೆಂಟ್ ವೋಟಿಂಗ್ ಆಗುತ್ತೆ.
ಹ್ಞೂ ಹೌದು.
ನೀವು ಗ್ರಾಮ ಪಂಚಾಯತ್ ಚುನಾವಣೆಗೆ ಹೋಗಿ ತೊಂಬತ್ತೈದು ಪರ್ಸೆಂಟ್ ಆಗುತ್ತೆ. ಯಾಕಂದರೆ ಪ್ರತಿಯೊಬ್ಬನೂ ಪರಿಚಯದವನೇ. ಈಗ ನಿಮ್ಮ ಛಬ್ಬಿಯಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆಗಳು ನಡೀತಾವಲ್ಲ ಅಜಿತ್,
ಅಲ್ಲ, ಒಂದು ನಾಲ್ಕೈದು ಓಟು ಒಂದು ವಾರ್ಡಿಗೆ ಮಿಸ್ ಆದರೆ ಜಾಸ್ತಿ, ಅನಿವಾರ್ಯ ಕಾರಣಗಳಿಗಾಗಿ.
ಜಾಸ್ತಿ ಯಾಕೆ?
ಹೌದು.
That means ninety six ninety seven percent vote ಆಗುತ್ತೆ. ಯಾಕಾಗತ್ತೆ?
ಹ್ಞೂ
ಪರಿಚಯ ಇರ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಿಮ್ಗೆ ಲೋಕಸಭಾ ಚುನಾವಣೆಯ ವೋಟಿಂಗು ಹೆಚ್ಚಿಗೆ ಆಗಿತ್ತು, because Modi is coming. ಆ ಚುನಾವಣೆ ಅದು. ಈ ಚುನಾವಣೆ ನಿರಾಸಕ್ತ ಚುನಾವಣೆ.
ಹ್ಞೂ ಹ್ಞೂ
ಈಗ ನೀವು ಮಹಾರಾಷ್ಟ್ರದ ಕೇಸನ್ನು ತೆಗೆದುಕೊಳ್ಳಿ. ಈಗ ಮಾ ಇದು ಮೊದಲ ಬಾರಿ ಆಗಿದೆಯಾ ಮಹಾರಾಷ್ಟ್ರ? ಈಗ ಲೋಕಸಭಾ ಚುನಾವಣೆಯಲ್ಲಿ ಒಂದು ಫಲಿತಾಂಶ, ವಿಧಾನಸಭಾ ಚುನಾವಣೆಯಲ್ಲಿ ಇದು ಮೊದಲ ಬಾರಿ ಆಗಿದೆಯಾ?
ನೋ.
ಎಂಬತ್ನಾಲ್ಕು ಎಂಬತ್ತೈದು Karnataka, two thousand four ಇಂಡಿಯಾ ಶೈನಿಂಗ್ ಕ್ಯಾಂಪೇನ್ ನನಗೆ ಇನ್ನೂ ನೆನಪಿದೆ. ಮಧ್ಯಪ್ರ ರಾಜಸ್ಥಾನದಲ್ಲಿ ವಸುಂಧರಾ ರಾಜೇ ಸಿಂಧಿಯಾ ಮುಖ್ಯಮಂತ್ರಿ ಆಗ್ತಾರೆ, ಮಧ್ಯಪ್ರದೇಶದಲ್ಲಿ ಉಮಾಭಾರತಿ ಮುಖ್ಯಮಂತ್ರಿ ಆಗ್ತಾರೆ, ಛತ್ತೀಸ್ಗಢದಲ್ಲಿ ರಮಣ್ ಸಿಂಗ್ ಮುಖ್ಯಮಂತ್ರಿ ಆಗ್ತಾರೆ. ಅದೇ ಇಂಡಿಯಾ ಶೈನಿಂಗ್ ಕ್ಯಾಂಪೇನ್ಗೆ ಸ್ಟೆಪ್ಪಿಂಗ್ ಸ್ಟೋ ಅದೇ ಅಲ್ಲಿಂದನೇ ಶುರುವಾಗಿದ್ದು ಇಂಡಿಯಾ ಶೈನಿಂಗ್ ಕ್ಯಾಂಪೇನ್. ಐದು ತಿಂಗಳ ನಂತರ ಬಿ ಜೆ ಪಿ ನಲವತ್ತೈದು ಸೀಟ್ಗಳನ್ನು ಕಳೆದುಕೊಳ್ಳುತ್ತೆ. Same happen in two thousand nineteen. Madhya Pradesh, Chhattisgarh, Rajasthan ಈ ಮೂರು ಚುನಾವಣೆಗಳನ್ನು ಕಾಂಗ್ರೆಸ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ಕೊಂತು. ಅಲ್ಲಿ ಅಶೋಕ್ ಗೆಹ್ಲೋಟ್ ಆದರು, ಇಲ್ಲಿ ಕಮಲ್ನಾಥ್ ಆದರು, ಅಲ್ಲಿ ಭೂಪೇಶ್ ಬಘೇಲ್ ಆದರು ಛತ್ತೀಸ್ಗಢದಲ್ಲಿ.
ಎಸ್
ಅದಾದ ನಂತರದ ಚುನಾವಣೆಯಲ್ಲಿ ರಾಜಸ್ಥಾನ ಮತ್ತು ಮಧ್ಯಪ್ರದೇಶದಲ್ಲಿ ಹೆಚ್ಚು ಕಡಿಮೆ ಔಟ್ ಆಫ್ ಔಟ್ ಬಂತು. ಒಂದು ಸೀಟ್ ಎಲ್ಲೋ ಕಳ್ಕೊಂಡ್ರಷ್ಟೇ.
ಹ್ಞೂ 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 ಹ್ಞೂ
I think ಅಶೋಕ್ ಗೆಹ್ಲೋಟ್ರ ಮಗ ಗೆದ್ದಿದ್ದು ಒಂದು ಸೀಟ್ ಬಿಟ್ಟರೆ ಮಧ್ಯಪ್ರದೇಶ ಔಟ್ ಆಫ್ ಔಟ್ ಬಂತು. ಅದು ಆ ಆ ರಿಸಲ್ಟ್ಸ್ ಹೇಗೆ ಬಂತು ಹಾಗಾದರೆ?
ಓಕೆ
ಈಗ ನೀವು ಮಹಾರಾಷ್ಟ್ರ, ರಾಜಸ್ಥಾನ್, ನಾನು ವಿರೋಧ ಪಕ್ಷಗಳು ಪ್ರಶ್ನೆ ಕೇಳಬಾರ್ದು ಅಂತಕ್ಕಂಥದ್ದಿಲ್ಲ. ಹಾಗಿದ್ದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಗೆ ಸೀಟ್ಗಳು ಬಂದವಲ್ಲ, ಒಂದು ವೇಳೆ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಆಯುಕ್ತರ ನೇಮಕಾತಿಯಿಂದಾಗಿ ಈ ಫಲಿತಾಂಶಗಳು ಹೀಗೆ ಬಂದಿವೆ ಅಂತಾದರೆ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಪರವಾಗಿ ಮತ ಓಟ್ಗಳು ಬಂದು ಅಲ್ವಾ? ಅವಾಗ ಯಾಕೆ ನೀವು ಪ್ರಶ್ನೆ ಕೇಳಲಿಲ್ಲ? ಅವಾಗ ಯಾಕೆ ನೀವು ಪ್ರಶ್ನೆಗಳನ್ನು ಮಾಡ್ತಾ ಇಲ್ಲ? ಸಿ, ಅನೇಕ ಬಾರಿ ಏನಿರುತ್ತೆ, ಈಗ I have a huge problem with ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳ ಇಂಟಿಗ್ರಿಟಿಯನ್ನು ಪ್ರಶ್ನೆ ಮಾಡಲಾಯಿತು, ಸಂಜಯ್ ರಾವುತ್ ಪ್ರಶ್ನೆ ಮಾಡಿದ್ರು.
ಎಸ್ ಎಸ್
ನೀವು ಪ್ರಶ್ನೆ ಮಾಡ್ಬೋದು, ನಿಮ್ಗೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲ ಹಕ್ಕುಗಳಿವೆ ಅಜಿತ್. ಆದರೆ ನೀವು ಆ ಪ್ರಶ್ನೆಗಳಿಗೆ ಎಲ್ಲಿ ಸ್ಟಾಪ್ ಆಗತ್ತೆ? ಹಾಗಾದರೆ ನೀವು ಅಧಿಕಾರಕ್ಕೆ ಬಂದಾಗ ಸ್ಟಾಪ್ ಆಗತ್ತಾ? ನವೀನ್ ಚಾವ್ಲಾರನ್ನು ಕಾಂಗ್ರೆಸ್ ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ಮಾಡ್ತಲ್ಲ, ಯಾವ ಡ್ಯೂ ಪ್ರೊಸೆಸ್ಸನ್ನು ಪಾಲಿಸಿ ನವೀನ್ ಚಾವ್ಲಾ ಅವರನ್ನು ತಂದಿತ್ತು? ಯಾರು ನವೀನ್ ಚಾವ್ಲಾ? ದಿಲ್ಲಿ ಮೆಟ್ರೋಪಾಲಿಟನ್ ಕಮಿಷನರ್ ಆಗಿದ್ದರು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ, ಗಾಂಧಿ ಪರಿವಾರಕ್ಕೆ ತೀರಾ ಆತ್ಮೀಯರು. ಯಾಕೆ ಅವರನ್ನು ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ಮಾಡಿದ್ರಿ ಯು ಪಿ ಎ ಸಂದರ್ಭದಲ್ಲಿ? ನೋಡಿ, ನಾನು ಚುನಾವಣಾ ಆಯುಕ್ತರನ್ನ ಅಂದರೆ ಏ ಮಾನ್ಕೆ ಚಲೋ ಅಂತೀನಿ ನಾನು. ಏ ಮಾನ್ಕೆ ಚಲೋ, ಚುನಾವಣಾ ಆಯುಕ್ತರನ್ನು ಸರ್ಕಾರ ತನಗೆ ಬೇಕಾದವರನ್ನೇ ನೇಮಿಸುತ್ತೆ.
ಹ್ಞೂ ಹ್ಞೂ
ನಾನು ಯು ಪಿ ಎನು ನೇಮಿಸ್ತಾ ಇತ್ತು, ಎನ್ ಡಿ ಎನು ನೇಮಿಸ್ತಾ ಇತ್ತು.
ಎನ್ ಡಿ ಎನು ನೇಮಿಸ್ತಾರೆ
ಇಲ್ಲ ಎನ್ ಡಿ ಎ ಭಾಳ ಇಲ್ಲ ನಮ್ಗೆ ನಮಗೆ ಬೇಡಾದವ್ರನ್ನ ತಂದು ನಾವು ಕೂಡಿಸ್ತೀವಿ. ಹಿಂದೆ ಗೋಪಾಲ್ ಸ್ವಾಮಿ ಅವರನ್ನು ಅಡ್ವಾಣಿ ತಂದು ಕೂಡಿಸಿರ್ಲಿಲ್ವ ಚುನಾವಣಾ ಆಯುಕ್ತರನ್ನಾಗಿ? ಟಿ ಎನ್ ಶೇಷನ್ರನ್ನ ಯಾರು ತಂದು ಕೂಡಿಸಿದ್ರು? ಆದರೆ ನಂತರ ಅವರು ಕೆಲಸ ಮಾಡಿದ ಪರಿ ಹೇಗಿತ್ತು?
ಪರಿ ಹೇಗಿತ್ತು? ಎಸ್
ಹೀಗಾಗಿ ನನಗನ್ಸುತ್ತೆ, ಈಗ ನೀವು ಇದು ಸರ್ಕಾರ, ಎಲ್ಲ ಸರ್ಕಾರಗಳು ತಮಗೆ ಬೇಕಾ ಅಲ್ರಿ. ಒಂದು ಪೊಲೀಸ್ ಇನ್ಸ್ಪೆಕ್ಟರ್ ಎಮ್ ಎಲ್ ಎಗಳದ್ದು ಏನು ದೂರ ಇರುತ್ತೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ? ನಾನು ಲೆಟ್ರ್ ಕೊಟ್ಟಿದ್ದೆ, ಪೊಲೀಸ್ ಇನ್ಸ್ಪೆಕ್ಟರ್ ಯಾಕೆ ಬರಲಿಲ್ಲ ಅಂತ.
ಆಗಿಲ್ಲ.
ನೀವು ಚುನಾವಣಾ ಆಯುಕ್ತರ ಪಾರದರ್ಶಕತೆ, ನೀವು ಅದರ ಬಗ್ಗೆ ಈಗ ಮುಖ್ಯ ಚು ಮುಖ್ಯ ನ್ಯಾಯಮೂರ್ತಿಗಳನ್ನು ಅದರಲ್ಲಿ ಹೊರಗಿಟ್ಟದ್ದು ಕ್ವಶನೇಬಲ್.
ಎಸ್
I to ನನಗೂ ಅದರ ಬಗ್ಗೆ ಅನೇಕ ಪ್ರಶ್ನೆಗಳಿವೆ. ಆದರೆ ನೀವು ಚುನಾವಣಾ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡ್ತೀರಿ ಅಂತಾದರೆ bring a logic or bring what is tampering, you bring a technical proof.
ನೋಡೋಣ, ಅದು ಯಾವುದೋ ಶಿರ್ಡಿ ಒಂದೇ ಬಿಲ್ಡಿಂಗ್ನಲ್ಲಿ ಏಳು ಸಾವಿರ ಮತದಾರನ ಲಿಸ್ಟಿಗೆ ಸೇರಿಸಿದ್ದಾರೆ ಅಂತ, ಅದು ಯಾವುದಾದ್ರು ದಾಖಲೆ ಇದೆಯೋ ಚರ್ಚೆ ಅಂತ
ಅಜಿತ್, ಅದನ್ನು ಆ ನಾಲ್ಕು ತಿಂಗಳಿಂದ ಹೇಳಲಾಗ್ತಾ ಇದೆ. ನಾನು ಮರಾಠಿ ಚಾನೆಲ್ನಲ್ಲಿ ನೋಡಿದ್ದೆ ನೋಡಿದ್ದೆ ಅದನ್ನು.
ಎಸ್ ಹ್ಞೂ ಹ್ಞೂ ಹ್ಞೂ
ಬಟ್ ಇಲ್ಲಿಯವರೆಗೆ ಆ ಪ್ರೂಫನ್ನು ನೀವು ಚುನಾವಣಾ ಆಯೋಗಕ್ಕೆ ಬೇಡಪ್ಪ, ಕೋರ್ಟಿಗೆ ಹೋಗ್ಬೇಕಲ್ವ ಅದು.
ಕೊಡಬೇಕಲ್ಲ. Yes yes.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.